ಇದೀಗ ನಮ್ಮ ಇತ್ತೀಚೆಗೆ ನಮ್ಮನ್ನು ಅಗಲಿದಂತಹ ಆ ಮಹಾನ್ ಸಾಂಸ್ಕೃತಿಕ ನೇತಾರ, ಸಾಮಾನ್ಯವಾಗಿ ಬಹುಮುಖ ಪ್ರತಿಭೆ ಅಂತ ಕರಿತೇವೆ. ಒಬ್ಬ ವ್ಯಕ್ತಿ ಸಣ್ಣ ವಯಸ್ಸಿನಲ್ಲಿ ಮುಂಬೈಗೆ ಬಂದು ರಾತ್ರಿ ಶಾಲೆಯಲ್ಲಿ ಹೋಗಿ ಏನೆಲ್ಲ ಮಾಡಬಹುದು ಅನ್ನೋದನ್ನು ತೋರಿಸಿಕೊಟ್ಟವರು ಸದಾನಂದ ಸುವರ್ಣ ಅವರು. ಕನ್ನಡ ವಿಭಾಗಕ್ಕೆ ಬಹಳ, ಅವರಿಗೂ ಕನ್ನಡ ವಿಭಾಗಕ್ಕೂ ಒಂದು ಅವಿನಾಭಾವ ಸಂಬಂಧ. ಕಳೆದ ನಾಲ್ಕು ದಶಕಗಳಲ್ಲಿ ನಮ್ಮ ವಿಭಾಗದ ಉನ್ನತಿಗೆ ಅವರು ಕೈಜೋಡಿಸ್ತಾ ಬಂದರು. ದೊಡ್ಡ ಮೊತ್ತವನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇಟ್ಟು ಅದರಿಂದ ಪ್ರತಿ ವರ್ಷ ಶಿವರಾಮ ಕಾರಂತರ ಹೆಸರಿನಲ್ಲಿ ಒಂದು ದತ್ತಿನಿಧಿಯನ್ನು, ದತ್ತಿಪನ್ಯಾಸವನ್ನು ನಡೆಸಿಕೊಂಡು ಬರೋದಕ್ಕೆ ಅವರು ಕಾರಣರಾಗಿದ್ದಾರೆ. ಸಣ್ಣ ವಯಸ್ಸಿನಲ್ಲಿ ಅವರು ಬರವಣಿಗೆಯನ್ನು ರೂಢಿಸಿಕೊಂಡವರು. ಕಾದಂಬರಿಕಾರರಾಗಿ ಮೊಗವೀರ ಪತ್ರಿಕೆಯಲ್ಲಿ ಅವರು ಬರೆದಂತಹ ಕಾದಂಬರಿ ಅದು ಮಾಲೆ ಮಾಲೆಯಾಗಿ, ಮಾಲಿಕೆಯಾಗಿ, ಧಾರಾವಾಹಿಯಾಗಿ ಬಂತು. ಕತೆಗಾರರಾಗಿ ಕೆಲಸ ಮಾಡಿದರು, ಅನುವಾದವನ್ನು ಮಾಡಿದರು, ಸ್ವತಃ ನಾಟಕಗಳನ್ನು ಬರೆದರು, ನಾಟಕವನ್ನು ಆಡಿಸಿದರು, ಏನು ಮಾಡಿಲ್ಲ ಹೇಳಿ, ಲೇಖನಗಳನ್ನು ಬರೆದರು. ಬಹಳ ದೊಡ್ಡ ಅವರ ಜೀವನ ಸಾಧನೆ ಹಿನ್ನೆಲೆಯಲ್ಲಿ ನೀವು ಓದಬೇಕು. ನಮ್ಮ ವಿಭಾಗದ ವಿದ್ಯಾರ್ಥಿ ಸೀತಾಲಕ್ಷ್ಮಿ ಕರ್ಕಿಕೋಡಿ ಅಂತ ಅವರು ಬರೆದಂತಹ ಎಂ ಫಿಲ್ ಸಂಪ್ರಬಂಧ, ಇದಕ್ಕೆ ಪಿ ಎಚ್ ಡಿ ಪದವಿಯನ್ನು ಕೊಡಬೇಕು ಅಂತ ಹೇಳಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಮೌಲ್ಯಮಾಪಕರು ಒಂದು ಎಂ ಫಿಲ್ ಸಂಪ್ರಬಂಧಕ್ಕೆ ಮೌಲ್ಯಮಾಪಕರು ಪಿ ಎಚ್ ಡಿ ಕೊಡಬೇಕು ಅಂತ ಅಂತಹ ಒಂದು ಉತ್ಕೃಷ್ಟವಾದ ಇವತ್ತು ವ್ಯಕ್ತಿ ಇಲ್ಲ. ಮುದ್ದಣ ಹೇಳ್ತಾನಲ್ಲ, ಹಳಿದೊಡಂ ಉಳಿದೊಡಂ ಬಟ್ಟೆ ದೋರ್ಪಾದ, ದಾರಿ ತೋರುವಂತಹ, ಬಾಳ್ವೆಗೆ ಬೆಳಕಾಗಬಲ್ಲಂತಹ ಒಂದು ಚೇತನ ಸದಾನಂದ ಸುವರ್ಣ ಅವರು.
ಇಬ್ಬರೂ ಇಲ್ಲ, ಇಬ್ಬರು ಇಲ್ಲ, ಇಬ್ಬರು ಇಲ್ಲ, ಇಬ್ಬರು ಇಲ್ಲ.
ಇರಲಿ, ಕೃತಿ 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 ರೂಪದಲ್ಲಿದೆ ಸದಾನಂದ ಸುವರ್ಣವರ ಬದುಕು ಬರಹ ಇಲ್ಲಿ ಚಿರಸ್ಥಾಯಿಯಾಗಿ ಉಳಿದುಕೊಂಡಿದೆ.
ತಿರುಪತಿಯಲ್ಲಿದ್ದಾರೆ.
ಪ್ರಾತಸ್ಮರಣೀಯ ವ್ಯಕ್ತಿ. ಮುಂಬೈಯಲ್ಲಿ ಅವರು ಬರೀ ಹೆಚ್ಚಿನವರು ರಂಗಭೂಮಿ ರಂಗಭೂಮಿ ಅಂತ ಹೇಳ್ತಾ ಇದ್ದಾರೆ. ಬರೀ ರಂಗಭೂಮಿ ಅಲ್ಲ ಇದು. ನೀವು ಗಮನಿಸಿ, ಪ್ರಕಾಶಕರಾಗಿ ಎಷ್ಟೆಲ್ಲ ಕೃತಿಗಳನ್ನು ಹೊರತಂದಿದ್ದಾರೆ ನೀವು ಗಮನಿಸಬೇಕು. ನಾನು ಇವತ್ತೇನಾದರೂ ಒಬ್ಬ ಲೇಖಕನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆದರೆ ನನ್ನ ಒಂದು ಕೃತಿಯನ್ನು ಸಹ ಸುಮಾರು ಮೂವತ್ತು ವರ್ಷಗಳ ಕೆಳಗೆ ಅವರು ಪ್ರಕಟ ಮಾಡಿದರು. ಅನೇಕ ರಾಕಾ ನಾಯಕ್ ಅಂತ ಎಂತೆಂಥವರ ಲೇಖ, ಸನದಿಯವರ ಅಭಿನಂದನಾ ಗ್ರಂಥವನ್ನು ಎಷ್ಟು ಕೆಲಸ ಮಾಡಿದರು. ಗೋಪಾಲ್ ತ್ರಾಸಿ ಅವರು ಮುಂಬೈ ಅನೇಕ ಲೇಖಕರ ಕೃತಿಗಳನ್ನು ಹೊರತರುವಲ್ಲಿ ಅವರು ಘನವಾದಂತಹ ಆಸಕ್ತಿಯನ್ನು ತೋರಿದವರು. ಅನೇಕ ಕಷ್ಟದಲ್ಲಿರುವ ವಿದ್ಯಾರ್ಥಿಗಳಿಗೆ ಸಹಾಯವನ್ನು ಮಾಡಿದರು. ಇತ್ತೀಚೆಗಷ್ಟೇ ಬಿ ವಿ ಕಾರಂತ, ಬಹಳ ದೊಡ್ಡ ಗೌರವ, ಬಿ ವಿ ಕಾರಂತ ಪ್ರಶಸ್ತಿ ಸಹ ಅವರು ಹುಡುಕಿಕೊಂಡು ಬಂದದ್ದು ಅಭಿಮಾನ ಕೊಡುವಂತಹ ಒಂದು ಸಂಗತಿ. ಕರ್ನಾಟಕ ನಾಟಕ ಅಕಾಡೆಮಿ ಇರ್ಬೋದು, ತುಳು ಅಕಾಡೆಮಿ ಇರ್ಬೋದು, ಸಿನಿಮಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರು. ಇವತ್ತು ಗಿರೀಶ್ ಕಾಸರವಳ್ಳಿಯವರಿಗೆ ಮೊದಲ ಕೆಲಸವನ್ನು ಕೊಟ್ಟವರೇ ಗಿರೀಶ್ ಕಾ ಗಿರೀಶ್ ಕಾಸ್ ಕಾಸರವಳ್ಳಿ ಘಟಶ್ರಾದ್ದ.
ಸೋಮನದು ಘಟೇಶ್ವರ.
ಘಟಶ್ರಾದ್ದದ ಮುಖಾಂತರವಾಗಿ ಅವರಿಗೆ ಹದಿನೆಂಟು ಪ್ರಶಸ್ತಿಗಳು ಆ ಕಾಲದಲ್ಲಿ ಸಿಕ್ಕಿದ್ದು ಅಂತ ಗೊತ್ತಾಗುತ್ತೆ. ಹೀಗೆ ಬಹುನೆಲೆಗಳಲ್ಲಿ ಕನ್ನಡವನ್ನು ಬೆಳೆಸಿದವರು, ತನುಶುದ್ಧ, ಮನಶುದ್ಧ, ಭಾವಶುದ್ಧವಾಗಿ ಕೆಲಸವನ್ನು ಮಾಡಿದವರು ನಮ್ಮ ಸದಾನಂದ ಸುವರ್ಣ ಅವರು. ಅವರಿಗೆ ವಿಭಾಗದ ಪರವಾಗಿ ನಾವು ನುಡಿನಮನವನ್ನು ಸಲ್ಲಿಸುವುದು ನಮ್ಮ ಕರ್ತವ್ಯ. ಇದೀಗ ವಿಭಾಗದ ಪ್ರತಿಭಾವಂತ ವಿದ್ಯಾರ್ಥಿ ಲೇಖಕರಾಗಿರುವಂತಹ ನಮ್ಮ ಅನಿತಾ ಪೂಜಾರಿ ಅವರು ತಮ್ಮ ಕೆಲವು ವಿಚಾರಗಳನ್ನು, ಅವರ ಅಧ್ಯಯನದ ಭಾಗವೇ ಆಗಿರುವುದರಿಂದ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಬೇಕು ಅಂತ ಕೇಳಿದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ ಜಿ ಎನ್ ಉಪಾಧ್ಯಾಯ ಅವರಿಗೆ ಹಾಗೂ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವ ಶ್ರೀನಿವಾಸ್ ಜೋಕಟ್ಟೆ, ಕೆ ಎಂ ಕೋಟ್ಯಾನ್ ಅವರಿಗೆ ಹಾಗೂ ವಿದ್ಯಾರ್ಥಿ ಮಿತ್ರರಿಗೆ ಸತೀಶ್ ಬಂಗೇರ್ ಅವರಿಗೆ ಪ್ರೀತಿಯ ವಂದನೆಗಳು. ಸದಾನಂದ ಸುವರ್ಣರು ನಮಗೆ ಹಲವಾರು ವರ್ಷಗಳಿಂದ ಪರಿಚಿತರು. ಅವರ ರಂಗಭೂಮಿ ಕ್ಷೇತ್ರ ಆಗಲಿ, ಸಿನಿಮಾ ಕ್ಷೇತ್ರ ಆಗಲಿ, ಅವರ ಕೃತಿಗಳನ್ನಾಗಲಿ ನಾನು ಅವರ ಬಗ್ಗೆ ಸಾಕಷ್ಟು ತಿಳಿದುಕೊಂಡಿದ್ದೇನೆ. ಮುಂಬೈ ವಿಶ್ವವಿದ್ಯಾಲಯದಲ್ಲಿ ನಾನು ಬಿಲ್ಲಾ ಮುಂಬೈ ಬಿಲ್ಲವರ ಕುರಿತು ಅಧ್ಯಯನ ಕೈಗೊಂಡಾಗ ಮೊಟ್ಟ ಮೊದಲು ನಾನು ಅವರನ್ನು ಭೇಟಿ ಮಾಡಿ ಸಂದರ್ಶನ ಮಾಡಬೇಕಂತ ನಿರ್ಧರಿಸಿದ್ದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಅವ್ರು ನೆಲೆಸಿರುವ ಮಂಗಳೂರಿನಲ್ಲಿ ವಿಶ್ ಹೊಂಗಿರಣ ವಿಶ್ರಾಂತಿ ಧಾಮಕ್ಕೆ ಭೇಟಿ ನೀಡಿದ್ದೆ. ಆವಾಗ ಅಲ್ಲಿ ಇದ್ದ ಕೆಲವರು ಕ್ಯಾರಮ್, ಚೆಸ್ ಎಲ್ಲ ಆಟ ಆಡ್ತಿದ್ರು. ಆದರೆ ಸದಾನಂದ ಸುವರ್ಣರು ಇಂಗ್ಲಿಷ್ ಪತ್ರಿಕೆಯನ್ನು ಗಂಭೀರವಾಗಿ ಕುಳಿತು ಓದ್ತಿದ್ದರು. ನಾನು ಫೋನಲ್ಲಿ ಅವರಲ್ಲಿ ಮಾತಾಡಿದ್ರು, ಅವರ ಮುಖತಃ ನಾನು ಅಂದೇ ಮೊದಲ ಬಾರಿ ನಾನು ಭೇಟಿಯಾಗಿದ್ದು. ಆಗ ನನ್ನ ನನ್ನ ಪರಿಚಯ ಆಗದು ಅಂತ ಅಂದ್ಕೊಂಡಿದ್ದೆ. ನನ್ನ ಹೆಸರು ಕೇಳಿದ ಕೂಡಲೇ ಅವ್ರು ನನ್ನನ್ನು ಕರೆದು ಪ್ರೀತಿಯಿಂದ ಕುಳ್ಳಿರಿಸಿ ಮಾತನಾಡಿಸಿದರು. ಉದಯವಾಣಿಯಲ್ಲಿ ಅಂಕಣ ಬರಹಗಳನ್ನು ನಿರಂತರವಾಗಿ ಓದುತ್ತಿದ್ದೆ ಎಂಬುದನ್ನು ನೆನಪಿಸಿಕೊಂಡ್ರು. ಆಮೇಲೆ ನಿಮ್ಮನ್ನು ಒಮ್ಮೆ ಭೇಟಿಯಾಗಬೇಕಿತ್ತು ಎನ್ನುವ ಆಸೆಯನ್ನು ವ್ಯಕ್ತಪಡಿಸಿದರು. ಅಂಥ ಹಿರಿಯ ಸಾಧಕರು ನನ್ನಂಥ ಕಿರಿಯವಳನ್ನು ಕೂಡ ಆದರಿಸಿ ಗೌರವಿಸಿ ಅವ್ರ ಪ್ರೀತಿಯಿಂದ ಮಾತ ಮಾತನಾಡಿಸಿದ್ದು ನಾನು ಯಾವತ್ತೂ ಮರೆಯಲು ಸಾಧ್ಯವಿಲ್ಲ. ಅಂದು ಅವರು ಮುಂಬೈಗೆ ಬಂದ ಆರಂಭದ ದಿನಗಳಿಂದ ಹಿಡಿದು ಸಂಘ ಸಂಸ್ಥೆಗಳ ಚಟುವಟಿಕೆಗಳು, ಅಲ್ಲಿನ ಸ್ಥಿತಿಗತಿಗಳು, ಮುಂಬೈಯಲ್ಲಿ ಕೆಲಸ ಮಾಡುವ ಕಾರ್ಯಕರ್ತರು, ಮುಂಬೈ ವಿಶ್ವವಿದ್ಯಾಲಯದಲ್ಲಿ ನಡೆಯುವ ಕನ್ನಡ ಪರ ಕಾರ್ಯಗಳ ಬಗ್ಗೆ ನನ್ನ ಹತ್ರ ಬಹಳಷ್ಟು ಚರ್ಚೆ ಮಾಡಿದರು. ಅಂದು ಅವರ ಜೊತೆ ಕಳೆದ ಎರಡು ಗಂಟೆಗಳು ನನ್ನ ಜೀವನದ ಅವಿಸ್ಮರಣೀಯ ನೆನಪುಗಳಾಗಿವೆ. ಅವತ್ತಂದು ಅಲ್ಲಿಂದ ಹೊರಡುವಾಗ ಅವರು ಆಗಾಗ ಬರುತ್ತೀರು, ಹೊಸ ಕೃತಿಗಳನ್ನೇನಾದರೂ ಪ್ರಕಟಿಸಿದರೆ ತಂದು ಕೊಡು ಅಂತ ಅವರು ಹೇ ಅವ್ರು ನನಗೆ ಹೇಳಿದರು. ಆ ನಂತರ ಅವರನ್ನು ನನಗೆ ಭೇಟಿಯಾಗಲು ಸಾಧ್ಯವಾಗಲಿಲ್ಲ. ಆದರೂ ಕೂಡ ಅವರನ್ನು ಆರೈಕೆ ಮಾಡ್ತಿದ್ದ ಹುಡುಗಿ ಮತ್ತು ಅವರ ಅವರನ್ನು ಮಗನಂತೆ ಕಾಳಜಿ ವಹಿಸ್ತಿದ್ದ ನಟೇಶ್ ಉಳ್ಳಾಲ್ ಅವರ ಸಂಪರ್ಕವನ್ನು ನಾನು ಇಟ್ಕೊಂಡಿದ್ದೆ. ಹಾಗಾಗಿ ಸದಾನಂದ ಸುವರ್ಣರವರ ಕುರಿತು ವಿಚಾರಿಸ್ತಾ ಇದ್ದೆ. ಸದಾನಂದ ಸುವರ್ಣರು ವಿದ್ಯಾರ್ಥಿ ದೆಸೆಯಲ್ಲೇ ಕುರುಡನ ಸಂಗೀತ ಅಂತ ಎನ್ನುವ ನಾಟಕ ಬರೆದು ನಿರ್ದೇಶಿಸಿದವರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಹೊತ್ತಿಗೆ ಮಾರುತಿ ಲೇನ್ನ ಮಹಡಿಯಲ್ಲಿ ಸ್ವರ್ಣಗಿರಿ ಫಿಲಮ್ಸ್ ಎನ್ನುವ ಕಚೇರಿ ಇತ್ತು ಅವರದು. ಅಲ್ಲಿ ಅವರ ಮಿತ್ರರ, ಅವರ ಸ್ನೇಹಿತರ ಭೇಟಿ ಮಾತುಕತೆ ಎಲ್ಲ ನಡೀತಾ ಇತ್ತು. ಅವರು ಸುಮಾರು ಆರು ದಶಕಗಳಿಗೂ ಹೆಚ್ಚು ರಂಗಭೂಮಿ ಆಗಲಿ, ಸಾಹಿತ್ಯ ಆಗಲಿ ಅಥವಾ ಪ್ರಕಾಶಕ ಅವರು ಸರ್ ಹೇಳಿದರು, ಎಲ್ಲ ಕ್ಷೇತ್ರಗಳ ಅವರು ತೊಡಗಿಸಿಕೊಂಡಿದ್ದರು ಅವರನ್ನು. ಹೀಗೆ ಹಲವಾರು ನಾಟಕಗಳನ್ನು ನಿರ್ದೇಶಿಸಿದ ಹಿರಿಮೆ ಅವರದ್ದು. ಅಷ್ಟು ಮಾತ್ರವಲ್ಲ, ಅವರು ಇತರ ಭಾಷೆಗಳಿಂದ ನಾಟಕಗಳನ್ನು ಕನ್ನಡಕ್ಕೆ ಅನುವಾದಿಸಿ ಅದನ್ನು ರಂಗ ರಂಗದಲ್ಲಿ ಪ್ರದರ್ಶನ ನೀಡಿದ್ದಾರೆ.
ಈಗ ನಾವು ಸಾಮಾನ್ಯವಾಗಿ ನಾವು ನೋಡ್ತೇವೆ, ತುಳುನಾಡಿನ ಸಂಸ್ಕೃತಿಯನ್ನು ಬಿಂಬಿ ಬಿಂಬಿಸುವ ರೋಮಾಂಚನಕಾರಿ ಹಾಡನ್ನು ನಾವು ಕೇಳ್ತೇವೆ. ಇವರು ಹಲವಾರು ವರ್ಷಗಳ ಹಿಂದೆ ಗುಡ್ಡದ ಭೂತ ನಾಟಕದ ಮೂಲಕ ಇಂಥ ಒಂದು ಸುಂದರ ಪರಿಕಲ್ಪನೆಯನ್ನು ಹುಟ್ಟು ಹಾಕಿದವರು. ಅಂದರೆ ತುಳುನಾಡ ಸೀಮೆಡು ಕಮರುಟ್ಟು ಗ್ರಾಮಡು ಗುಡ್ಡದ ಭೂತ ಉಂಡಿಯೇ ಅಂತ ಅನ್ ಅನ್ನುವ ಇದು ಗುಡ್ಡದ ಭೂತ ಧಾರಾವಾಹಿಗೆ ಈ ಹಾಡನ್ನು ಬರೆದು ಅವರೇ ಸ್ವತಃ ಹಾಡಿದ್ದರು.
ಕಮರಟ್ಟು ಗ್ರಾಮ.
ಹೀಗೆ ಗುಡ್ಡದ ಭೂತ ನ ಇದು ನಾಟಕವಾಗಿ, ಧಾರಾವಾಹಿಯಾಗಿ, ಸಿನಿಮಾವಾಗಿ ಬಹಳಷ್ಟು ಜನಪ್ರಿಯತೆಯನ್ನು ಪಡೆದುಕೊಟ್ಟು ಪಡೆದುಕೊಂಡಿತ್ತು ಆ ಸಂದರ್ಭದಲ್ಲಿ. ಮತ್ತೊಂದು, ಅವರು ಗಿರೀಶ್ ಕಾಸರೊಳೆಯ ಸರ್ ಹೇಳಿದರು, ಘಟಶ್ರಾದ್ದ ಅದನ್ನು ಅದರ ನಿರ್ಮಾಣ, ಪೂರ್ಣಚಂದ್ರ ತೇಜಸ್ವಿಯವರ ಕುವಿ ಇಯಾಲ, ಕುವಿ ಮತ್ತು ಇಯಾಲ, ಮತ್ತು ಅಷ್ಟು ಮಾತ್ರವಲ್ಲದೆ ಮನೆ, ತಬರನ ಕತೆ, ಮತ್ತು ಕ್ರೌರ್ಯ ಮುಂತಾದ ಸಿನಿಮಾಗಳನ್ನು ಅವರು ನಿರ್ಮಿಸಿ ನಿರ್ದೇಶಿಸಿ ಅವರು ಹಲವಾರು ಪ್ರಶಸ್ತಿಗಳನ್ನು ಗಳಿಸಿದ್ದರು.
ಕುವಿ ಮತ್ತು ಇಯಾಲ, ಕುವಿ ಮತ್ತು
ಆಗೊಂದು ಮಾತಿತ್ತು, ಯಾವುದೇ ಸಿನಿಮಾಕ್ಕೆ ಸ್ವರ್ಣನ ಟಚಪ್ ಇದ್ದರೆ ಅದಕ್ಕೆ ಪ್ರಶಸ್ತಿ ಕಟ್ಟಿಟ್ಟ ಬುತ್ತಿ ಅಂತ. ಈ ಮಾತಿನಂತೆ ಅವರು ನಿರ್ದೇಶಿಸಿ ನಿರ್ಮಿಸಿದ ಹಲವಾರು ಸಿನಿಮಾಗಳಿಗೆಲ್ಲ ಅವರಿಗೆ ಪ್ರಶಸ್ತಿ ಬಂದಿದೆ. ಹಾಗೆ ಅವರ ಸದಾನಂದ ಸುವರ್ಣರ ಮೂಲಕ ಅನೇಕ ಕಲಾವಿದರು ಬೆಳಕಿಗೆ ಬಂದಿದ್ದಾರೆ ಮತ್ತು ಕಲಾವಿದರಾಗಿ ರಂಗಭೂಮಿಯಲ್ಲಿ ಸಿನಿಮಾ ಕ್ಷೇತ್ರ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಈ ಮೂಲಕ ಕಲಾಕ್ಷೇತ್ರಕ್ಕೆ ಮಹತ್ವದ ಕೊಡುಗೆಯನ್ನು ಸದಾನಂದ ಸುವರ್ಣರು ನೀಡಿದ್ದಾರೆ. ಇವರು ನಿರ್ದೇಶಕರಾಗಿ ಮಾತ್ರವಲ್ಲ, ಸಾಹಿತ್ಯ ಕ್ಷೇತ್ರದಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಅವರ ಮೊದಲ ಕಥಾ ಸಂಕಲನ ಚಿನ್ನದ ಗೊಂಬೆ, ಮತ್ತೊಂದು ಮನೆ ಬೆಳಕು ಎಂಬ ಕಾದಂಬರಿಯನ್ನು ಬರೆದಿದ್ದರು. ಈ ಮನೆ ಬೆಳಕು ಕಾದಂಬರಿ ಮೊಗವೀರ ಮಾಸಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರತಿ ತಿಂಗಳು ಪ್ರಕಟವಾಗುತ್ತಿತ್ತು. ಅವರು ಸಾಕ್ಷ್ಯಚಿತ್ರಗಳನ್ನು ಮತ್ತು ಜಾಹೀರಾತುಗಳಿಗೆ ನಿರ್ದೇಶನ ಮಾಡ್ತಿದ್ದರು. ಅವರ ಮುಖ್ಯವಾದ ಸಾಕ್ಷ್ಯಚಿತ್ರಗಳ ಶಿವರಾಮ್ ಕಾರಂತರ ಕುರಿತು ಮಾಡಿದ ಚ ಸಾಕ್ಷ್ಯಚಿತ್ರ. ಮತ್ತೊಂದು ಎರಡು ಸಾವಿರದ ಹದಿನಾರರಲ್ಲಿ ಅವರು ಯುವವಾಹಿನಿ ಸಂಘಟನೆಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಾಕ್ಷ್ಯಚಿತ್ರವನ್ನು ಅವರು ನಿರ್ಮಿಸಿದ್ರು. ಮತ್ತೆ ಅವರು ಅವರಲ್ಲಿ ಅವ್ರ ಕಷ್ಟಗಳಿಗೆ ಸ್ಪಂದಿಸುವ ಮನೋಭಾವವನ್ನು ಹೊಂದಿದ್ರು. ಅಂದರೆ ಈ ಪರಿಚಿತರಿಗೆ ಮಾತ್ರವಲ್ಲ, ಅಪರಿಚಿತರಿಗೂ ಅವರು ಸಹಾಯ ಹಸ್ತ ನೀಡ್ತಿದ್ರು. ಪತ್ರಿಕೆಯಲ್ಲಿ ಜಾಹೀರಾತು ಬಂದರೆ ಅವರಿಗೂ ಅವರು ಹಣ ಕಳಿಸ್ತಾ ಇದ್ರಂತೆ. ಇದು ಅವರು ಜೀವಿತ ಇರುವಾಗ ನನಗೆ ಗೊತ್ತಿರಲಿಲ್ಲ. ಅವರ ಮರಣ ನಂತರ ಫೇಸ್ಬುಕ್ಕಲ್ಲಿ ಹಲವಾರು ಅವರ ಆಪ್ತರು ಈ ವಿಷಯಗಳನ್ನು ಹಂಚಿಕೊಂಡಾಗ ನನಗೆ ತಿಳಿದು ಬಂತು. ಹೀಗೆ ಅವರು ಅವರ ಸರಳವಾದ ನಡೆನುಡಿಗಳು, ಅವರ ಮೃದು ಸ್ವಭಾವ, ಮುಗ್ಧ ಮನಸ್ಸು, ಮತ್ತು ಎಲ್ಲರಿಗೂ ಆ ಮಾತಿನಲ್ಲಿ ಆಪ್ತವಾಗುವ ರೀತಿ, ಇದರಿಂದ ನನ್ನಂತೆ ಬಹಳಷ್ಟು ಸಹೃದಯರ ಮನಸ್ಸನ್ನು ಗೆದ್ದಿದ್ದಾರೆ, ಹೃದಯದಲ್ಲಿ ಸ್ಥಾನವನ್ನು ಗಳಿಸಿದ್ದಾರೆ, ಎಲ್ಲರಿಗೂ ಪ್ರೀತಿ ಪಾತ್ರರಾಗಿ ಆಗಿದ್ದಾರೆ. ವಂದನೆಗಳು.
ಧನ್ಯವಾದಗಳು ಅನಿತಾ ಅವರಿಗೆ. ಒಳ್ಳೆಯ ನಟರಾಗಿದ್ದರು.
ನಮಸ್ತೆ.
ಎಪ್ಪತ್ತೈದರ ಪ್ರಾಯದಲ್ಲಿಯೂ ಕೋರ್ಟ್ ಮಾರ್ಷಲ್ ಅಂತ ನಾಟಕದಲ್ಲಿ ಅವರು ನಟನೆ ಮಾಡಿದ ನಾನು ಇವತ್ತಿಗೂ ರೋಮಾಂಚನ ಉಂಟು ಮಾಡುತ್ತೆ. ಅಂತಹ ಪರಿಪೂರ್ಣ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಂತಹ ಅಪರೂಪದ ಸಾಧಕ ನಮ್ಮ ಸದಾನಂದ ಸುವರ್ಣ ಅವರು. ಇದೀಗ ಡಾಕ್ಟರ್ ಪೂರ್ಣಿಮಾ ಶೆಟ್ಟಿಯವರು ಈ ನಮ್ಮ ಸೀತಾಲಕ್ಷ್ಮಿ ಕರ್ಗಿಕೋಡಿಯವರು ಬರೆದಂತಹ ಒಂದು ಅಮೂಲ್ಯ ಕೃತಿ ಅಂತ ನಾನು ಎಷ್ಟು ಶ್ರಮ ಹಾಕಿ ಈ ಕೃತಿಯನ್ನು ರಚನೆ ಮಾಡಿದ್ದಾರೆ. ಇದರಲ್ಲಿ ಒಂದು ಸಂದರ್ಶನ ಇದೆ, ತುಂಬ ಚೆನ್ನಾಗಿದೆ, ಬಹಳ ಆಪ್ತವಾದಂತಹ ಒಂದು ಸಂದರ್ಶನ. ಒಟ್ಟು ಸುವರ್ಣರ ಏನು ದರ್ಶನವನ್ನು ಮಾಡಿಕೊಡುವಂತಹ ಒಂದು ಕೃತಿ ಈ ಸುವರ್ಣ ಸಂಪದ ಎನ್ನುವಂಥದ್ದು ಕನ್ನಡಕ್ಕೆ ಬಹುಮೌಲಿಕವಾದಂತಹ ನಮ್ಮ ವಿಭಾಗದ ಹಿರಿಯ ವಿದ್ಯಾರ್ಥಿಯವರು ಅದರ ಕುರಿತು ಕೆಲವು ಅಂಶಗಳನ್ನು ಇದೀಗ ಪೂರ್ಣಿಮಾ ಶೆಟ್ಟಿಯವರು ಹಂಚಿಕೊಳ್ಳಲಿಕ್ಕಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ವರದಿ ಬರೆಯುವ ಕ್ರಮ, ಲೇಖನ ಬರೆಯುವ ಕ್ರಮ, ಕೆ ಎಂ ಕೋಟ್ಯಾನ್ ಅವರಿಗೆ ಒಂದು ಸ ಸಂಭ್ರಮದ ಸಮಾರಂಭ ಆಗಲ್ಲದಿದ್ರೂ ಸರಳವಾದಂಥ ಸಮಾರಂಭದಲ್ಲಿ ಒಂದು ಗೌರವಾರ್ಪಣೆ ಎಲ್ಲ ಕಾರ್ಯಕ್ರಮದ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಸದಾನಂದ ಸುವರ್ಣ ಅವರಿಗೆ ನುಡಿ ನಮನ ಎನ್ನುವಂಥ ಕಾರ್ಯಕ್ರಮವನ್ನು ಕನ್ನಡ ವಿಭಾಗ ಮುಂಬೈ ವಿಶ್ವವಿದ್ಯಾಲಯ ಆಯೋಜಿಸಿರುವಂಥದ್ದು. ಈಗಾಗಲೇ ಅನಿತಾ ಅವರು ಸರ್ ಈಗಾಗಲೇ ಸದಾನಂದ ಸುವರ್ಣ ಅವರ ಬಗ್ಗೆ ಮಾತಾಡಿದರು. ನಾನು ನಮ್ಮ ವಿದ್ಯಾರ್ಥಿ ಮಿತ್ರರಾಗಿದ್ದಂತಹ ಡಾಕ್ಟರ್ ಸೀತಾಲಕ್ಷ್ಮಿ ಕರ್ಕಿಕೋಡಿ ಅವರು ಬರೆದ ಸುವರ್ಣ ಸಂಪದ ಕೃತಿಯ ಬಹುಶಃ ಸದಾನಂದ ಸುವರ್ಣ ಅವರನ್ನ ಅರಿಯದೇ ಇರುವವರು ಈ ಒಂದು ಪುಸ್ತಕವನ್ನ ಓದಿದ್ರೆ ಸಾಕು, ಇಡೀ ಅವರ ಒಂದು ಚಿತ್ರಣ ನಮ್ಮ ಎದುರು ಬಂದು ನಿಲ್ತದೆ. ಬಹಳಷ್ಟು ಈ ಪುಸ್ತಕವನ್ನ ಓದ್ತಾ ಹೋದಾಗ ಮತ್ತೊಮ್ಮೆ ನನ್ನ ಕಣ್ಣೆದುರಿಗೆ ಬಂದವರು ಇಬ್ಬರು, ಒಂದು ಸೀತಾಲಕ್ಷ್ಮಿ ಕರ್ಕಿಕೋಡಿಯವರು ಬಹಳ ಆತ್ಮೀಯರಾಗಿದ್ದವರು, ನಮ್ಮ ಜೊತೆ ವಿಭಾಗದ ಜೊತೆ ಬಹಳ ಅಭಿಮಾನವಿದ್ದವರು.
ಸೀತಾಲಕ್ಷ್ಮಿ
ಇದೇ ವೇದಿಕೆಯಲ್ಲಿ ಬೀಗಾ ನಾಯಕ್ ಅವರು, ಸದಾನಂದ ಸುವರ್ಣ ಅವರು, ಸ ಡಾಕ್ಟರ್ ಸೀತಾಲಕ್ಷ್ಮಿ ಅವರು ಬಂದು ಮಾತನಾಡಿದ್ದು ನಂಗೆ ಈಗಲೂ ನೆನಪಾಗ್ತಾ ಇದೆ.
ಇಬ್ರು ಒಟ್ಟಿಗೆ ಬಂದಿದ್ರು. ಸೀತಾಲಕ್ಷ್ಮಿಯವರು
ಅದನ್ನ ಎಣಿಸಿದ್ರಂತರ ಭಾವುಕಳಾಗ್ತೇನೆ ನಾನು.
ಎರಡು ಸಾವಿರದ ಹದಿನೇಳರಲ್ಲಿ ಆಗಿರ್ಬೋದಲ್ವ ಸರ್?
ಹೌದು,
ಸರ್ ಹೇಳಿದ ಹಾಗೆ
ಹೌದು.
ಹದಿನೇಳಕ್ಕೆ ಹದಿನಾರು.
ವ್ಯಕ್ತಿಗಳು ನಮ್ಮ ಜೊತೆ ಇರುವುದಿಲ್ಲ, ಯಾರು ಶಾಶ್ವತ ಅಲ್ಲ. ಇವತ್ತು ನಾವು ನಾಳೆ ಯಾರು ಗೊತ್ತಿಲ್ಲ. ಆದ್ರೆ ಇಂತಹ ಕೃತಿಗಳ ಮುಖಾಂತರ ಇವು ನೋಡಿ, ಒಂದು ಪುಸ್ತಕದ ಮುಖಾಂತರ ಎರಡು ಇಬ್ಬರು ವ್ಯಕ್ತಿಗಳು ಜೀವಂತವಾಗಿದ್ದಾರೆ. ಒಂದು ಸೀತಾಲಕ್ಷ್ಮಿ ಕರ್ಕಿಕೋಡಿ ಅವರು, ಇನ್ನೊಂದು ಸದಾನಂದ ಸುವರ್ಣ ಅವರು. ಇದು ಬಹುಶಃ ಒಂದು ಸಾಹಿತ್ಯದ ಒಂದು ಒಳ್ಳೆಯ ಅಂಶ ಅಂದ್ರೆ ಇದು ಅಂತ ನಾನು ಖಂಡಿತವಾಗಿ ಹೇಳ್ತೇನೆ. ಸುಮಾರು ಆರೇಳು ದಶಕಗಳ ಗಳಿಗೂ ಹಿಂದೆ ಮುಂಬೈಯ ಕನ್ನಡ ರಂಗಭೂಮಿಯಲ್ಲಿ ಸಂಚಲನವನ್ನ ಉಂಟು ಮಾಡಿದವರು ಸದಾನಂದ ಸುವರ್ಣ ಅವರು. ನನಗೆ ವೈಯಕ್ತಿಕವಾದಂಥ ಒಡನಾಟ ಅಷ್ಟೊಂದು ಇರಲಿಲ್ಲ, ವಿಭಾಗದ ಮುಖಾಂತರವೇ ಸದಾನಂದ ಸುವರ್ಣ ಅವರ ಒಂದು ಒಡನಾಟ ಇದ್ದಿರುವಂಥದ್ದು. ನಮ್ಮ ವಿಭಾಗದಲ್ಲಿ ಸದಾನಂದ ಸುವರ್ಣ ಅವರು ಒಂದು ಶಿವರಾಮ ಕಾರಂತ ಪ್ರಾಯೋಜಿತ ಒಂದು ದತ್ತಿ ಉಪನ್ಯಾಸವನ್ನು ಕೂಡ ಸ್ಥಾಪಿಸಿರುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತೇವೆ. ಕನ್ನಡ ಸದಾನಂದ ಸುವರ್ಣ ಅವರು ತಮ್ಮ ಕಲಾತ್ಮಕ ಮತ್ತು ವಿಶ್ಲೇಷಣಾತ್ಮಕ ಕಣ್ಣುಗಳಿಂದ ರಂಗಭೂಮಿಯನ್ನು ಗಮನಿಸುತ್ತಾ ಬಂದವರು. ಇದು ಅವರ ಒಂದು ವೈಶಿಷ್ಟ್ಯತೆ ಅಂತ ಹೇಳ್ಬೋದು. ನಂತರ ಈ ಕನ್ನಡದ ಒಂದು ನಾಟಕದ ರಂಗಭೂಮಿಯನ್ನ ಒಂದು ಶ್ರೀಮಂತಗೊಳಿಸಬೇಕಾದ್ರೆ ಅವರ ಒಂದು ಸೂಕ್ಷ್ಮ ದೃಷ್ಟಿ, ಅಂದ್ರೆ ಅದು ಮರಾಠಿ, ಹಿಂದಿ, ಗುಜರಾತಿ ನಾಟಕಗಳ ಜೊತೆಗೆ ಕನ್ನಡ ನಾಟಕಗಳನ್ನ ಸಮೀಕರಿಸ್ತಾ ಬಂದು ಆ ಮಟ್ಟದಲ್ಲಿ ನಮ್ಮ ಕನ್ನಡ ನಾಟಕವನ್ನ ಹೇಗೆ ಬೆಳೆಸ್ಬೋದು ಅಂತ ಬಹಳ ಸುದೀರ್ಘವಾಗಿ ಯೋಚನೆ ಮಾಡಿದ್ರು ಅಂತ ನಮ್ಗೆ ಈ ಪುಸ್ತಕದ ಮುಖಾಂತರ ಗೊತ್ತಾಗ್ತದೆ. ನಾಟಕ ಒಂದು ಮನೋರಂಜನೆಯನ್ನು ನೀಡ್ತದೆ, ಎಲ್ಲರೂ ನಾವು ಒಪ್ಪಿಕೊಳ್ಳುವಂಥದ್ದು. ಅದರ ಜೊತೆಯಲ್ಲಿ ಚಿಕಿತ್ಸಕ ದೃಷ್ಟಿಕೋನ ಬೆಳೆಸಿಕೊಳ್ಳುವುದಕ್ಕೆ ಸೇತುವಾಗಬೇಕು ಎನ್ನುವುದು ಸದಾನಂದ ಸುವರ್ಣ ಅವರ ನಿಲುವಾಗಿತ್ತು. ನಾಟಕದ ಜೊತೆ ಜೊತೆಯಲ್ಲಿ ಸಿನಿಮಾ, ಕಿರುತೆರೆಗಳಲ್ಲೂ ಸದ್ದು ಮಾಡಿ ಸುದ್ದಿಯಾದವರು ಸದಾನಂದ ಸುವರ್ಣ ಅವರು. ಈಗಾಗಲೇ ಎಲ್ಲರೂ ಹೇಳಿದ ಹಾಗೆ ಘಟಶ್ರಾದ್ದದಂಥ ಶ್ರೇಷ್ಠ ಚಿತ್ರದ ನಿರ್ಮಾಪಕರು. ಘಟಶ್ರಾದ್ದ ಅಂತ ಹೇಳಿದಾಗ ನನಗೆ ನೆನಪಾಗುವವರು ನಾನು ಅಧ್ಯಯನ ಮಾಡಿದಂಥ ಶಿಮುಂಜೆ ಪರಾರಿಯವರು. ಅವರ ಜೊತೆ ನಾನು ಮಾತನಾಡುವಾಗ ಯಾವಾಗಲೂ ಈ ಘಟಶ್ರಾದ್ದದ ಬಗ್ಗೆ ಬಹಳ ರೋಮಾಂಚಕರವಾದ ವಿಷಯಗಳನ್ನು ಅವರು ಹಂಚಿಕೊಳ್ತಾ ಇದ್ರು. ಸದಾನಂದ ಸುವರ್ಣ ಅವರು ಯಾವ ರೀತಿಯಲ್ಲಿ ಆ ಸಿನಿಮಾವನ್ನ ತೆಗೆದಿದ್ದಾರೆ, ಅದರ ಜೊತೆಯಲ್ಲಿ ಆ ನಟರನ್ನು ಅವರು ಹೇಗೆ ದುಡಿಸಿಕೊಂಡಿದ್ದಾರೆ ಅಂತ ನನಗೆ ಶಿಮುಂಜೆ ಪರಾರಿ ಅವರು ಹೇಳಿದಂಥ ಪ್ರತಿಯೊಂದು ಮಾತುಗಳು ನೆನಪಾಗ್ತದೆ. ಅದೇ ರೀತಿ ಕುಬಿ ಮತ್ತು ಇಯಾಲ ಇದರ ನಿರ್ದೇಶಕರು ನಿರ್ಮಾಪಕರಾಗಿದ್ದು ಅವರು ಇಲ್ಲಿ ಹೇಳ್ತಾರೆ, ಪ್ರಾಮಾಣಿಕ ಪ್ರಯತ್ನ, ಶ್ರದ್ಧೆಯ ಕಾರ್ಯ, ನಿಷ್ಠೆಯ ಒಲವು ಇವೆಲ್ಲದರ ಪರಿಣಾಮವಾಗಿ ಘಟಶ್ರಾದ್ದಕ್ಕೆ ಹದಿನೆಂಟು ಪ್ರಶಸ್ತಿಗಳು. ನೀವು ಯೋಚಿಸಿಕೊಳ್ಳಿ, ಒಂದು ಸಿನಿಮಾಕ್ಕೆ ಹದಿನೆಂಟು ಪ್ರಶಸ್ತಿಗಳು ಸಿಗ್ತದೆ, ಅದು ಉನ್ನತ ಮಟ್ಟದ ಪ್ರಶಸ್ತಿಗಳು. ಅದೇ ರೀತಿ ಕುಬಿ ಮತ್ತು ಇಯಾಲಕ್ಕೆ ರಾಜ್ಯ ಪ್ರಶಸ್ತಿ ಮತ್ತು ಅಂತಾರಾಷ್ಟ್ರೀಯ ಪ್ರದರ್ಶನ ಮನೋರಮಕ್ಕೆ ಪನೋರಮಕ್ಕೆ ಆಯ್ಕೆಯಾಗುವುದಷ್ಟು ಸುಲಭದ ಮಾತಲ್ಲ. ಅದಕ್ಕೆ ಆಯ್ಕೆಯಾಗಿರುವಂತಹ ಒಂದು ಹೆಗ್ಗಳಿಕೆಗೆ ಸದಾನಂದ ಸುವರ್ಣ ಅವರ ಚಿತ್ರಗಳು ಬಾ ಭಾಜನವಾಗಿವೆ. ಅದೇ ರೀತಿ ಕಿರುತೆರೆ ಧಾರಾವಾಹಿ ಅನಿತಾ ಅವರು ಹೇಳಿದ್ರು ಗುಡ್ಡದ ಭೂತ, ಈಗಲೂ ಕೂಡ ಅಂದ್ರೆ ಅದೊಂದು ರೋಚಕ ಇತಿಹಾಸವನ್ನ ಸೃಷ್ಟಿಸಿದಂತಹ ಧಾರಾವಾಹಿ ಅಂತ ಹೇಳ್ಬೋದು. ಸುಮಾರು ಎರಡು ದಶಕಗಳು ಉರುಳಿದ್ರೂ ಕೂಡ ಆ ಹಾಡು ತುಳುವರ, ವಿಶೇಷವಾಗಿ ತುಳುವರ ಮನೆ ಮನೆಗಳಲ್ಲಿ ಮೊಳಗುವಂತ ಹಾಡು ಅದು ಗುಡ್ಡದ ಭೂತದ ಹಾಡು. ಅದನ್ನ ಅಚ್ಚ ಅವರಿಲ್ಲದಿದ್ರು ಕೂಡ ಅವೆಲ್ಲವೂ ಕೂಡ ಅಚ್ಚಳಿಯದೆ ಉಳಿದಿರುವಂತದ್ದು ಸತ್ಯವೇ ಆಗಿದೆ. ಸದಾನಂದ ಸಾಹಿತಿಗಳನ್ನ ಜ ಸರ್ ಹೇಳಿದ್ರು, ಯಾವಾಗಲೂ ಎಲ್ಲರೂ ಹೇಳುವಂತ ರಂಗಭೂಮಿಗೆ ಅವರನ್ನ ಸೀಮಿತವಾಗಿ ಇಡುವಂಥದ್ದು ಅಲ್ಲ. ಸದಾನಂದ ಸುವರ್ಣರ ಆರಂಭ ಆದದ್ದು ಸಾಹಿತ್ಯದ ಮುಖಾಂತರ, ಸಾಹಿತ್ಯವನ್ನ ಅಂದ್ರೆ ಸಣ್ಣ ಸಣ್ಣ ನಾಟಕಗಳನ್ನ ರಚಿಸುವುದರ ಮುಖಾಂತರ ಅವರು ಆ, ರಚನೆಗಳಲ್ಲಿ ತೊಡಗಿಸಿಕೊಳ್ತಾರೆ. ಅವರ ರಂಗಾನುಭೂತಿ, ಅವರ ರಂಗಾನುಭೂತಿ ಸುವರ್ಣರ ಅಧ್ಯಯನಶೀಲತೆಗೆ, ಚಿಂತನೆಗೆ ಹಾಗೂ ಸೂಕ್ಷ್ಮತೆಗೆ ಪುರಾವೆಯಾಗಬಲ್ಲ ಒಟ್ಟು ಹದಿಮೂರು ಲೇಖನಗಳ ಸಂಕಲನವಾಗಿದೆ ಅಂತ ಈ ಸುವರ್ಣ ಸಂಪುಟ ಪುಟದಲ್ಲಿ ಡಾಕ್ಟರ್ ಸೀತಾಲಕ್ಷ್ಮಿ ಅವರು ತಿಳಿಸ್ತಾರೆ. ಅದೇ ರೀತಿ ಇದೇ ಕೃತಿಯಲ್ಲಿ ಡಾಕ್ಟರ್ ಜಿ ಎನ್ ಉಪಾಧ್ಯಾಯ ಅವರು ಬಹಳ ಚಂದದ ಮಾತು ಹೇಳ್ತಾರೆ. ಸಾಹಿತ್ಯ, ಸಂಗತಿ, ಸಿನೆ ಸಾಹಿತ್ಯ, ಸಂಗೀತ, ಸಿನಿಮಾ, ರಂಗಭೂಮಿ ಹೀಗೆ ಬದುಕಿನ ಬೇರೆ ಬೇರೆ ಕ್ಷೇತ್ರಗಳಿಗೆ ಕ್ರಿಯಾಶೀಲವಾಗಿ ಸ್ಪಂದಿಸಿದ ಅವರಲ್ಲಿ ರಸಿಕತೆ ಹಾಗೂ ವಿದ್ವತ್ತು ಚೆನ್ನಾಗಿ ಮೇಳೈಸಿದೆ ಅಂತ ಅವರು ಬಹಳ ಸೊಗಸಾಗಿ ಹೇಳಿದ್ದಾರೆ. ಅಂದ್ರೆ ಒಬ್ಬ ಬರೇ ನಾಟಕವನ್ನ ನಿರ್ದೇಶಿಸುವುದು ಮುಖ್ಯ ಅಲ್ಲ, ಸುತ್ತಮುತ್ತಲಿನ ಒಂದು ಆಗು ಹೋಗುಗಳ ಬರೆಗೆ ಸೂಕ್ಷ್ಮವಾದಂಥ ದೃಷ್ಟಿಕೋನ ಇರಬೇಕಾದದ್ದು ಅಗತ್ಯ ಅಂತ. ಅದೇ ರೀತಿ ರಂಗಸ್ತಂಭ ಎನ್ನುವಂಥ ಅಧ್ಯಾಯದ ಉದ್ದಕ್ಕೂ ಕೂಡ ಇದರಲ್ಲಿ ಈ ಕೃತಿಯಲ್ಲಿ ರಂಗಸ್ತಂಭ ಅನ್ನುವಂತೆ ಒಂದು ಅಧ್ಯಾಯ ಇದೆ. ಇದೇ ಸುವರ್ಣ ಅವರು ರಂಗಭೂಮಿಯನ್ನ ಎಷ್ಟು ಗಂಭೀರವಾಗಿ ಪರಿಗಣಿಸುತ್ತಿದ್ರು ಎನ್ನುವಂಥ ಒಂದು ಸವಿಸ್ತಾರವಾದಂಥ ನೋಟ ನಮಗೆ ತಿಳಿಸ್ತದೆ. ಆ, ಹೆಚ್ಚು ಎಲ್ಲ ಹೇಳಲಿಕ್ಕೆ ಹೋಗುದಿಲ್ಲ. ಇಡೀ ಕೃತಿಯನ್ನ ಕೃತಿಯ ಕೊನೆಯಲ್ಲಿ ನಿಮ್ಗೆ ಸದಾರಣ ಸದಾನಂದ ಸುವರ್ಣ ಯಾರು, ಏನು, ಅವರು ಮಾಡಿದಂತಹ ಕೆಲಸ ಕಾರ್ಯಗಳು ಏನು ಅನ್ನೋದನ್ನ ಬಹಳ ಸೊಗಸಾಗಿ ಆ, ಸೀತಾಲಕ್ಷ್ಮಿ ಕರ್ಕಿಕೋಡಿ ಅವರು ದಾಖಲಿಸಿದ್ದಾರೆ. ಬಹುಶಃ ಇಂಥ ಒಂದು ಸುಂದರ ಕೃತಿಗಳು, ಈ ಕೃತಿಯ ಒಂದು ಅವಲೋಕನ ಈ ಕ್ಷಣದಲ್ಲಿ ಮಾಡಿದ್ದು ನಮ್ಮೆಲ್ಲರಿಗೂ, ನಾವು ಒಂದು ಮಾಡಿದಂಥ ಕೃತಿ ಯಾವತ್ತೂ ಕೂಡ ಆ ಮೂಲಕ ಜನರು ಜೀವಂತವಾಗಿರ್ಬೇಕು ಅಂತ ತಿಳಿಸ್ತಾ, ಕನ್ನಡ ವಿಭಾಗದ ಮುಖಾಂತರ ಮತ್ತೊಮ್ಮೆ ಸವರ್ಣ ಸದಾನಂದ ಸುವರ್ಣ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮಾಧುರಿ ಕೃತಿಯ ಕುರಿತು ಅಷ್ಟೇ ಸೊಗಸಾಗಿ ಮಾತನಾಡಿದ ಡಾಕ್ಟರ್ ಪೂರ್ಣಿಮಾ ಶೆಟ್ಟಿ ಅವರಿಗೆ ಧನ್ಯವಾದಗಳು. ಬಹುಕಾಲ ಮುಂಬೈಯಲ್ಲಿ ನೆಲೆಸಿ ಅವರೊಂದಿಗೆ ಒಡನಾಡಿಯಾಗಿ ಕೆಲಸವನ್ನು ಓಡಾಡಿದಂತಹ ಪತ್ರಕರ್ತ ಯುವಕಟ್ಟಿ ಅವರು ಎರಡು ಮಾತುಗಳನ್ನು ಆಡಬೇಕು ಅಂತ ಕೇಳಿಕೊಳ್ಳಿ.
ಸದಾನಂದ ಸುವರ್ಣರದ್ದು ನಾನು ಸಂದರ್ಶನ ಎಲ್ಲ ಮಾಡಿದ್ದೇನೆ. ಅದು ಎರಡು ಮೂರು ಕಡೆ ಪ್ರಿಂಟ್ ಆಗಿದೆ. ಕನ್ನಡ ಜನಾಂತರಂಗಕ್ಕೆ ಮಂಗಳೂರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವರ ಚಿನ್ನದ ಗೊಂಬೆ ಕಥಾ ಸಂಕಲನ ಪರಿಚಯ ನಾನೇ ಮಾಡಿದ್ದು. ವೇದಿಕೆಯಲ್ಲಿ ಸನದಿ, ನಿಂಜೂರು, ನಾನು ಮತ್ತು ಸುವರ್ಣರಿದ್ದೆವು. ಅದರ ಬಗ್ಗೆ ಕೂಡ ಅದು ಆ ಟೈಮಲ್ಲಿ ಸಂಜೆ ಸುದ್ದಿ ಅಂತೇಳಿತ್ತು, ಅದರಲ್ಲಿ ಪ್ರಕಟ ಆಗಿತ್ತು ಅದು. ನಾನೊಂದು ಐದು ವರ್ಷ ಮಂಗಳೂರಲ್ಲಿದ್ದಾಗ ಎರಡು ಸಾವಿರದ ನಾಲ್ಕರಲ್ಲಿ ಮನೆ ಮಾರಿದ ನಂತರ ನಾನೊಂದು ಮೂರು ಸದಾನಂದ ಸುವರ್ಣರ ಕೊಟ್ಟಾರ ಚೌಕಿಯ ಮನೆಯ ಈಚೆ ಬದಿಯಲ್ಲಿ ಬಾಡಿಗೆ ಮನೆಯಲ್ಲಿದ್ದೆ ಒಂದು ಮೂರು ತಿಂಗಳು. ಆವಾಗ ಅವರ ಮನೆಗೆಲ್ಲ ಹೋಗ್ತಾ ಇದ್ದೆ. ಆಮೇಲೆ ಇವರು ಬಂದರು, ವೀಗನಾಯಕರು ಅವರ ಮನೆಯ ಮೇಲ್ಗಡೆ. ಆಮೇಲೆ ಅವರನ್ನೆಲ್ಲ ನೋಡ್ಕೊಳ್ಳೋದು ಕೊನೆಯ ದಿನಗಳಲ್ಲೆಲ್ಲ ಇವರು ಸೀತಾಲಕ್ಷ್ಮಿಯವರು. ನಾನು ಮತ್ತೆ ಮಂಗಳೂರಿಗೆ ಹೋಗ್ತಾ ಇದ್ದಾಗಲೆಲ್ಲ ವಿಜಯ ಕರ್ನಾಟಕಕ್ಕೆ ಹೋದರೆ ಸೀತಾಲಕ್ಷ್ಮಿ ಮನೆಗೆ ಹೋಗುವ ಅಂತ ಹೇಳ್ತಿದ್ರು ಸುವರ್ಣರು. ಸೀತಾಲಕ್ಷ್ಮಿ ಆವಾಗೊಂದು ಕಾರ್ ತೆಕ್ಕೊಂಡಿದ್ರು. ಅವರು ಒಳ್ಳೆ ಡ್ರೈವ್ ಮಾಡ್ತಾರೆ, ಅವರೇ ಕಾರಲ್ಲಿ ಮನೆಗೆ ಇಟ್ಕೊಂಡು ಮಾಡ್ಕೊಂಡು. ಸದಾನಂದ ಸುವರ್ಣರು ಅವರೇ ಗ್ಲಾಸಲ್ಲಿ ಶರ್ಬತ್ ಮತ್ತು ಎರಡು ಬಾಳೆಹಣ್ಣು, ಅವ್ರದ್ದು ಫಿಕ್ಸ್ ಅದು ಯಾವಾಗಲೂ. ಅವರ ಮನೆಗೆ ಹೋದರೆ ಬಾಳೆಹಣ್ಣು ಮತ್ತು ಶರ್ಬತ್. ನಾವಲ್ಲಿ ಇಲ್ಲ ಇಲ್ಲ ಕಷ್ಟದಲ್ಲಿ ಆದರೂ ಅವರೇ ತಂದು ಟೇಬಲಲ್ಲಿ ಇಟ್ಕೊಳ್ತಿದ್ರು. ಆತ್ಮೀಯ ಒಂದು ವಾತಾವರಣ. ಮೇಲ್ಗಡೆ ವೀಗನಾಯಕರು, ಅಲ್ಲಿ ಹೋದರೆ ಒಂದು ಒಳ್ಳೆಯ ಸಾಹಿತ್ಯಕ ವಾತಾವರಣ. ನೀವು ವೀಗನಾಯಕರ ಮನೆ ನೋಡಿದರೆ ನಾಲ್ಕು ಸುತ್ತ ಪುಸ್ತಕ ಉಂಟು, ಎಷ್ಟು ಸಾವಿರ ಪುಸ್ತಕ ಉಂಟೇನೋ ಎಲ್ಲ ತಂದು ಏನು ಬೇಕಿದ್ರೆ ಸಿಗುತ್ತೆ ಅಷ್ಟು. ಕೆಳಗಡೆ ಸದಾನಂದ ಸುವರ್ಣರ ಮನೆ, ಅದೊಂದು ಏನು ಸಾಹಿತಿಗಳಿಗೊಂದು ಅಪೂರ್ವವಾದ ಒಂದು ವಾತಾವರಣ ಅಲ್ಲಿ ಅವರ ಮನೆಗೆ ಹೋದರೆ.
ಕೊನೆಗೆ ಅವರು ನಿಮಗೆಲ್ಲ ಗೊತ್ತಿದ್ದ ಹಾಗೆ ಆಶ್ರಮಕ್ಕೆ ಹೋದರು ಅವರು. ಸೀತಾಲಕ್ಷ್ಮಿ ಅವರು ನಮ್ಮನ್ನು ಅಗಲಿದರು. ವೀಗನಾಯಕರು ಮತ್ತೆ ಅವರ ಊರಿಗೆ ಉತ್ತರ ಕನ್ನಡಕ್ಕೆ ಹೋದರು ಅವರು. ಆಮೇಲೆ ನಮಗೆ ಅವರ ಆಶ್ರಮದಲ್ಲಿ ನಮಗೆ ಭೇಟಿ ಆಗಲಿಕ್ಕೆ ಆಗಿಲ್ಲ. ಆದರೂ ಅವರ ಒಂದು ನೆನಪುಗಳು, ಅವರ ಸಂದರ್ಶನ, ನಾನು ಮತ್ತೆ ವಿಶ್ವಧ್ವನಿಯಲ್ಲಿ ಅವರ ಸಂದರ್ಶನ ಕಳೆದ ವರ್ಷ ಅವರಿಗೆ, ಕಳೆದ ವರ್ಷ ಅಲ್ಲ, ಅದಕ್ಕಿಂತ ತೊಂಬತ್ತು ವರ್ಷ ಆದಾಗ ಮತ್ತೆ ಅದನ್ನು ಆ ಸಂದರ್ಶನವನ್ನು ಪ್ರಕಟ ಮಾಡಿದ್ದು. ಹೇಳಿದಾಗೆ ಈ ಕೃತಿ ಒಂದು ನಮ್ಮಲ್ಲಿರುವುದೇ ಹೆಮ್ಮೆ. ಸದಾನಂದ ಸುವರ್ಣರನ್ನು ಒಂದು ಯಾವಾಗಲೂ ನೆನಪು ಮಾಡಲಿಕ್ಕೆ ಈ ಕೃತಿ ಒಂದು ಸಾಕು. ಅದಕ್ಕಾಗಿ ನಾನು ವಿಭಾಗಕ್ಕೆ ಒಂದು ಏನು ಅಭಿನಂದನೆ. ಮತ್ತು ಸುವರ್ಣರ ಒಂದು ಮುಂಬೈಯಲ್ಲಿ, ಯಾಕಂದರೆ ಸುವರ್ಣರ ಕಾರ್ಯಕ್ಷೇತ್ರ ಎಲ್ಲ ಮುಂಬೈ. ಮುಂಬೈಯಲ್ಲಿ ನಾವು ಅವರು ಕನ್ನಡ ಸಂಘದಲ್ಲೂ ದತ್ತಿ ಇದು ಕೊಟ್ಟಿದ್ದಾರೆ, ಎಲ್ಲ ಕಡೆ ತುಂಬ ಕಡೆ ಇದು ಕೊಟ್ಟಿದ್ದಾರೆ,
ಎಲ್ಲ ಎಲ್ಲ ಕಂದುವಿಲಿವರೆಗೂ ಸಹ ಇದು ಕಲ್ಯಾಣ ಕರ್ನಾಟಕ ಸಂಘ ಅಲ್ಲಿ ಸಹ ತುಂಬ ಕಡೆ.
ಎಲ್ಲ ಇದು ಮಾಡಿದ್ದಾರೆ. ಅವರು ಶಾಶ್ವತ, ಮುಂಬೈಯಲ್ಲಿ ಅವರು ಶಾಶ್ವತ ಇರುವ ಒಂದು ಏನು ಒಂದು ಚೈತನ್ಯ.
ಕಂಡ ಚೇತನ ಮಹಾಚೇತನ. ಮತ್ತು ಅವರು ಹಾಸ್ಪಿಟಲಿಗೆ ಅವರ ಇದು
ಅವರು.